ನಾನು CSK ಮೇಲೆ ಮ್ಯಾಚ್ ನೋಡ್ತಾ ಇದ್ದೆ. ಅವಾಗ ಅವ್ರು ನಡಿಬೇಕಾದ್ರೆ ಮ್ಯಾಚ್ ಆದಮೇಲೆ ನನಗೆ ಅವಾಗಲೇ ಕಣ್ಣೀರು ಬರ್ತಾಯಿತ್ತು. ಸೊ ಅವ್ರು ಬಂದುಬಿಟ್ಟು ನನಗೆ ಹೈಫೈ ಕೊಟ್ಟರು CSK match ಆದಮೇಲೆ. ನಾನು ಎಲಿಮಿನೇಟರ್ಸ್ ನೋಡೋಕ್ಕಾಗಿಲ್ಲ, ನಂದು ಕ್ಯಾಂಪ್ ನಡೀತಾ ಇತ್ತು. ಸೊ ಆ ಒಂದು ಮ್ಯಾಚ್ ಸೋತಾದ್ಮೇಲೆ ಹಾರ್ಡ್ ಲಾಸ್ ಇತ್ತು. ಬಟ್ then ನನಗೆ ಒಂದು ಲಾಸ್ ಬಗ್ಗೆ ಎಸ್ ಟೆನ್ಷನ್ ಇತ್ತು. ಬಟ್ ಅದಾದಮೇಲೆ ನಾನು ಡಿಕೆ ಅವ್ರ ಲಾಸ್ಟ್ ಮ್ಯಾಚ್ ಅಲ್ಲ ಅಂತ ಸ್ವಲ್ಪ ತುಂಬಾ ಬೇಜಾರಾಯಿತು. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಜರ್ನಿ ಇತ್ತು ಅವ್ರ ಕ್ರಿಕೆಟು, ಅವ್ರ ಡಿಸಿಷನ್ಸು ರೆಸ್ಪೆಕ್ಟ್ ಮಾಡ್ತೀನಿ. ನಾನು CSK ಮೇಲೆ ಮ್ಯಾಚ್ ನೋಡ್ತಾ ಇದ್ದೆ. ಅವಾಗ ಅವ್ರು ನಡಿಬೇಕಾದ್ರೆ ಮ್ಯಾಚ್ ಆದಮೇಲೆ ನನಗೆ ಅವಾಗಲೇ ಕಣ್ಣೀರು ಬರ್ತಾಯಿತ್ತು. ಸೊ ಅವ್ರು ಬಂದುಬಿಟ್ಟು ನನಗೆ ಹೈಫೈ ಕೊಟ್ಟರು CSK match ಆದಮೇಲೆ. ನಾನು ಎಲಿಮಿನೇಟರ್ಸ್ ನೋಡೋಕ್ಕಾಗಿಲ್ಲ, ನಂದು ಕ್ಯಾಂಪ್ ನಡೀತಾ ಇತ್ತು. ಸೊ ಆ ಒಂದು ಮ್ಯಾಚ್ ಸೋತಾದ್ಮೇಲೆ ಹಾರ್ಡ್ ಲಾಸ್ ಇತ್ತು. ಬಟ್ then ನನಗೆ ಒಂದು ಲಾಸ್ ಬಗ್ಗೆ ಎಸ್ ಟೆನ್ಷನ್ ಇತ್ತು. ಬಟ್ ಅದಾದಮೇಲೆ ನಾನು ಡಿಕೆ ಅವ್ರ ಲಾಸ್ಟ್ ಮ್ಯಾಚ್ ಅಲ್ಲ ಅಂತ ಸ್ವಲ್ಪ ತುಂಬಾ ಬೇಜಾರಾಯಿತು. ಅವ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಜರ್ನಿ ಇತ್ತು ಅವ್ರ ಕ್ರಿಕೆಟು, ಅವ್ರ ಡಿಸಿಷನ್ಸು ರೆಸ್ಪೆಕ್ಟ್ ಮಾಡ್ತೀನಿ.